ಸರ್, ಈಗ ಮಾಡ್ತಾ ಇರುವಂಥ ಸಿನಿಮಾಗಳ ಬಗ್ಗೆ ಹೇಳೋದಾದ್ರೆ ಯಾವ ರೀತಿ ಪಾತ್ರಗಳಿದೆ, ಯಾವ ಸಿನಿಮಾದಲ್ಲಿ ಬ್ಯುಸಿ ಆಗಿದ್ದೀರಿ ಅಂತ?
ತುಂಬ ಸಿನಿಮಾ ನಾನು ಮಾಡ್ತಾಯಿದ್ದೀನಿ. ಅಂದರೆ ತುಂಬ ಅಂದರೆ ಒಂದು ಏಳೆಂಟು ಸಿನಿಮಾ ನಡೀತಾ ಇದೆ.
ಹ್ಮ್
ಅದರಲ್ಲಿ ಮುಖ್ಯವಾಗಿ ಈಗ ಸೀಟ್ ಎಡ್ಜ್ ಅಂತ, ಸೀಟ್ ಎಡ್ಜ್ ಅದು ಸಿದ್ದು ಮೂಲಿಮನಿ ಅಂತ ಅವರು ನಾಯಕ ನಟರು, ರವೀಕ್ಷಾ ಅಂತ ಅದಕ್ಕೆ ಹೀರೋಯಿನ್ನು, ನಾನು ಒಂದು ಮುಖ್ಯ ಪಾತ್ರದಲ್ಲಿದ್ದೀನಿ.
ಹ್ಮ್ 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 ಹ್ಮ್
ಚೇತನ್ ಶೆಟ್ಟಿ ಅಂತ ನಿರ್ದೇಶನ ಮಾಡಿದ್ದಾರೆ.
ಹ್ಮ್
ಹಾಗೆಯೇ ಚೇತನ್ ಶೆಟ್ಟಿ, ಆಮೇಲೆ ಇವರು ಉತ್ತರಹಳ್ಳಿ ನರಸಿಂಹ ಅಂತ ಅವರು ಅವರು ಅದನ್ನು ಪ್ರೊಡ್ಯೂಸ್ ಮಾಡಿದ್ದಾರೆ.
ಹ್ಮ್
ಸೊ ಅದ್ರ ಜೊತೆಗೆ ಮೋಗ್ಲಿ ಅಂತ ಒಂದು ಸಿನಿಮಾ ಇದೆ.
ಹ್ಮ್
ಆಮೇಲೆ ಈಗ ಕೊತ್ತಲವಾಡಿ ಅಂತ, ಕೊತ್ತಲವಾಡಿ ಯಶ್ ಅವ್ರ ತಾಯಿ ನಿರ್ಮಾಣ ಮಾಡಿರುವಂತಹ ಕೊತ್ತಲವಾಡಿ ನಾಡ್ದು ಒಂದನೇ ತಾರೀಕು ರಿಲೀಸ್ ಆಗ್ತಿದೆ.
ಹ್ಮ್ ಹ್ಮ್ ಹ್ಮ್
ಅದಲ್ಲದೆ ಮೋಗ್ಲಿ ಅಂತ ಒಂದು ಸಿನಿಮಾ ಶೂಟಿಂಗಲ್ಲಿದ್ದೀನಿ.
ಹ್ಮ್
ಆಮೇಲೆ ಗಣೇಶ್ ಅವ್ರ ಜೊತೆ ಒಂದು ಶೆಡ್ಯೂಲ್ ಮುಗಿಸಿದ್ದೀವಿ, ಏನೋ ಜಾಂಗೋ ಕೃಷ್ಣಮೂರ್ತಿ ಅಂತ, ಅರಸು ಅಂತಾರೆ ಅವ್ರದ್ದು, ಅದು ಮುಗ್ದಿದೆ.
ಹ್ಮ್ ಹ್ಮ್
ಈಗಿಲ್ಲಿ ಇವತ್ತು ನಾವು ಶೂಟಿಂಗ್ ಮಾಡ್ತಾ ಇರುವಂಥದ್ದು ಇನ್ನೊಂದು ಸಿನಿಮಾ, ಇದು ಅಭಿಮನ್ಯು ಸನ್ ಆಫ್ ಕಾಶಿನಾಥ್ ಅಂತ, ಆ ಸೆಟ್ಟಲ್ಲಿ ಇದ್ದೀವಿ ನಾವು ಇವತ್ತು, ಅದು ನಡೀತಾ ಇದೆ.
ಹ್ಮ್ ಹ್ಮ್ ಹ್ಮ್
ಇನ್ನು ವೆಂಕಟೇಶಾಯ ನಮಃ ಅಂತ ಹರೀಶ್ ರಾಜ್ ಅಂತ ಆ್ಯಕ್ಟ್ರು, ಅವ್ರದ್ದು ಒಂದು ಸಿನಿಮಾ ಮುಗ್ದಿದೆ.
ಹ್ಮ್
ಹೀಗೆ ಸುಮಾರು ಒಂದು ಹತ್ತು ಹದಿನೈದು ಸಿನಿಮಾ ಇದೆ, ಅದು ಎಲ್ಲ ರಿಲೀಸಿಗೆ ಕಾಯ್ತಾ ಇದ್ದಾವೆ ಕೆಲವೆಲ್ಲ.
ಹ್ಮ್
ಆಮೇಲೆ ಸರಳ ಸುಬ್ರಾವ್ ಅಂತ ಅಜಯ್ ರಾವ್ದು, ಅದು ಶೂಟಿಂಗ್ ಮುಗಿದು ರಿಲೀಸ್ಗೆ ರೆಡಿ ಇದೆ.
ಹ್ಮ್ ಹ್ಮ್.
ಒಂದಷ್ಟು ಅವಕಾಶಗಳಿದೆ ಮೇಡಮ್, ಈ ಥರ ನಡೀತಾ ಇದೆ.